ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ,
ಒಂದು ಕಿಚನ್ ವೇಸ್ಟ್ ಕಾಂಪೋಸ್ಟ್ ತಯಾರು ಮಾಡಿರೋದು, ಮತ್ತೊಂದು ಕೊಕ್ಕೋಪೀಟ್ ತಯಾರು ಮಾಡಿರೋದು, ಇನ್ನೊಂದು ಪಾಟ್ ಮಿಕ್ಸಿಂಗ್. ಈಗ ಮೊದಲಿಗೆ ಕಿಚನ್ ವೇಸ್ಟ್ ಕಾಂಪೋಸ್ಟ್ ರೆಡಿ ಆಗಿರೋದನ್ನು ನೋಡೋಣ ಬನ್ನಿ. ಹೋಲ್ ಇಲ್ದಿರೋ ಟಬ್ಬಲ್ಲಿ ನಾನು ಕಿಚನ್ ವೇಸ್ಟ್ ಹಾಕ್ಬಿಟ್ಟು ಗೊಬ್ಬರ ಮಾಡಿರೋದು. ಮೊದಲೇ ನಿಮ್ಗೆ ಮೊದಲನೇ ಹಂತ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ.
ಈಗ ಒಂದು
ಕೊನೆಯ ಹಂತದಲ್ಲಿ ತಿಂಗಳಲ್ಲಿನೇ ಗೊಬ್ಬರ ರೆಡಿಯಾಗಿದೆ. ನಮ್ಗೆ ಹೇಗ್ ಗೊತ್ತಾಗುತ್ತೆ ಗೊಬ್ಬರ ರೆಡಿಯಾಗಿದೆ? ಈಗ ಈ ತರ ಹಿಂಗೆ ಒಳಗಡೆ ತೆಗ್ದು ನೋಡಿದ್ರೆ ಮಣ್ಣು ಈಟಿರ್ಬಾರ್ದು, ಸ್ಮೆಲ್ಲು ಚೆನ್ನಾಗಿ ಗೊಬ್ಬರದ ಸ್ಮೆಲ್ ಬರ್ತಾ ನೋಡಿ.
ತಂಪಿದ್ರೆ ನೋಡಿ.
1 ರೂಪಾಯಿನೂ ಖರ್ಚಿಲ್ದ್ರೆ ಈ ತರ ಗೊಬ್ಬರಗಳು ತಯಾರು ಮಾಡ್ಕೊಂಡ್ರೆ ನಾವು ನಮ್ಮ ಟೆರೇಸ್ ಗಾರ್ಡನ್ಗೆ, ಟೆರೇಸ್ ಗಾರ್ಡನ್ ಮಾಡೋರಂತೂ ಇದು ಬಹಳ ಮುಖ್ಯವಾದ ಉಪಯುಕ್ತವಾದ ಮಾಹಿತಿ. ಗಾರ್ಡನ್ ಅಲ್ಲಿ ಗಿಡಗಳಿಗೆ ಬೇಕಾದ ಗೊಬ್ಬರನ ನಾವು ಹೊರಗಡೆಯಿಂದ ಕೊಂಡ್ಕೊಂಡು ಬಂದು ಹಾಕಕ್ಕಿಂತ ನಮ್ಮ ಮನೆಯಲ್ಲಿ ವೇಸ್ಟ್ ಆಗಿ ಬಿಸಾಕ ಕಸನ ತಗೊಂಡು ಇದು ಗೊಬ್ಬರ ಮಾಡ್ಕೊಂಡ್ರೆ ನಾವು ತುಂಬಾ ಚೆನ್ನಾಗಿ ಗಿಡಗಳಿಗೆ ಬಹಳ ಉಪಯುಕ್ತವಾದ ಗೊಬ್ಬರ ಆಗುತ್ತೆ.
ದುಡ್ಡು ಕೊಟ್ಟು ಹೋಮ್ ಗಾರ್ಡನ್ಗೆ ಗೊಬ್ಬರ ಬೇಕೇ ಬೇಕು. ಆ ಗೊಬ್ಬರನ ನಾವು ದುಡ್ಡು ಕೊಡ್ತಾರದೆ
ಕಿಚನ್ ವೇಸ್ಟ್ ಗೊಬ್ಬರ ಮಾಡ್ಕೊಂಡ್ರೆ ಎಷ್ಟು ಉಪಯುಕ್ತವಾಗುತ್ತಲ್ವಾ. ಹಿಂದಿನ ವಿಡಿಯೋ ಯಾವ ರೀತಿ ಕಿಚನ್ ವೇಸ್ಟ್ ಗೊಬ್ಬರ ಮಾಡ್ಬೇಕು ಅಂತ ನಾನು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡಿದ್ದೀನಿ. ಆ ವಿಡಿಯೋದಲ್ಲಿ ನೀವು ನೋಡಬಹುದು. ನೀವು ಸಹ ಗೊಬ್ಬರ ತಯಾರು ಮಾಡ್ಕೋಬಹುದು. ಹೊಸದಾಗಿ ಗಾರ್ಡನ್ ಮಾಡೋರ್ಗೆ ಉಪಯುಕ್ತವಾದ ಮಾಹಿತಿ. ಗೊಬ್ಬರ ಆಗಕ್ಕೆ ಹಳೆ ಮಣ್ಣು ಮಿಕ್ಸ್ ಮಾಡಿದ್ನಲ್ಲ, ಆ ಮಣ್ಣಲ್ಲಿ ತರದ್ದು ಸಣ್ಣ ಸಣ್ಣ ಗಡ್ಡೆಗಳಿರ್ತವೆ.
ಕಳೆ
ಆ ಗಡ್ಡೆಗಳು ಗೊಬ್ಬರ ಪೂರ್ತಿ ತಯಾರಾದ್ಮೇಲೆ ಆ ಗಡ್ಡೆಗಳು ಮೊಳಕೆ ಹೊಡೆದಿದ್ದಾವೆ. ಅದ್ರಲ್ಲೇ ಬಿಟ್ರೆ ಇನ್ನೂ ಜಾಸ್ತಿ ಆಗ್ತವೆ. ಅದಕ್ಕೆ ತೆಗೆದ್ಬಿಟ್ಟು ನಾನು ಡಸ್ಟ್ಬಿನ್ಗೆ ಹಾಕಿ ಈಗ ಪೂರ್ತಿ ನಾನು ಚೀಲದಲ್ಲಿ ತುಂಬಿಟ್ಬಿಟ್ಟಿದ್ದೀನಿ. ಟಬ್ಬು ಪೂರ್ತಿ ಖಾಲಿಯಾಗಿದೆ. ಈಗ ಈ ಟಬ್ನ ಮತ್ತೊಂದಕ್ಕೆ ಬಳಸ್ಕೊತೀನಿ.
ಅದ್ಯಾವುದಂದ್ರೆ ಕೊಕೊಪಿಟ್ ಬ್ಲಾಕ್ಸ್.
ಕೊಕ್ಕೋಪಿಟ್ ಬ್ಲಾಕ್ಸ್ ಯಾವ ರೀತಿ ತಗೋಬೇಕು?
ತರ ತೆಂಗಿನ ಮರ ಚಿತ್ರ ಇರೋದೇ ತಗೋಬೇಕು, ಚಿತ್ರ ಇಲ್ಲದೆ ಇರೋದು ಏನು.
ತೆಂಗಿನ ಮರ ಚಿತ್ರ ಇಲ್ಲದೆ ಇರೋದು ತಗೊಂಡ್ಬಿಟ್ರೆ ತುಂಬಾ ನಾರ್ ನಾರ್ ಇರುತ್ತೆ, ಪುಡಿ ಪುಡಿ ನಮಗೆ ಸಿಕ್ಕದಿಲ್ಲ ಅದ್ರಲ್ಲಿ ಜಾಸ್ತಿ. ಹಾಗಾಗಿ ಯಾಕಂದ್ರೆ ನಾನು ತಗೊಂಡು ನೋಡಿದೀನಿ.
ಹಾಗಾಗಿ ಇದರ ಮಾಹಿತಿ ನಾನು ಕೊಡ್ತಾ ಇದ್ದೀನಿ.
ಈ ಗಟ್ಟಿ ಇರೋ ಕೊಕೊಪಿಟ್ ಬ್ಲಾಕ್ಸ್ ನ ನಾವು ಯಾವ ರೀತಿ ಪೌಡರ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೀನಿ.
ನೀರಲ್ಲಿ ಹಾಕಿ ನೆನೆಸ್ಬೇಕು. ಅದಕ್ಕೆ ಆ ಟಬ್ ಒಳಗಡೆ ಹಾಕ್ತೀನಿ. ಇದು ನೋಡಿ 5 kgದು 50 ರೂಪಾಯಿ. ತುಂಬಾ ಸುಲಭವಾಗಿ ಜಾಸ್ತಿ ಆಗ್ಬಿಡುತ್ತೆ, 2 ಚೀಲದಷ್ಟು ಆಗ್ಬಿಡುತ್ತೆ. ಪುಡಿ ತೊಗೊಂಬರೋದ್ಕಿಂತ ಈ ತರ ಬ್ಲಾಕ್ಸ್ ತಗೊಂಬಂದ್ರೆ
ಈ ಬ್ಲಾಕ್ಸ್ ಇಂದ ಕೊಕೊಪಿಟ್ ನಮ್ಗೆ ಜಾಸ್ತಿ ಸಿಗುತ್ತೆ.
ಇರೋ ಕವರ್ನ ತೆಗೆದ್ಬಿಟ್ಟು ನಾವು ಟಬ್ ಒಳಗಡೆ ಹಾಕಿ ನೀರ್ ಹಾಕ್ಬಿಡೋಣ.
ನೀರ್ ಟಬ್ ಒಳಗಡೆ ಹಾಕಿ ಒನ್ ಡೇ ಬಿಟ್ಬಿಡ್ಬೇಕು. ಹಾಗೆ ಒನ್ ಡೇ ನಂತರ ನೋಡ್ಬೋದು ನೀವು ಅದ್ಭುತನ ನೋಡಿ. ಟಬ್ ಒಳಗಡೆ ಇದ್ದಿದ್ದು ಎಷ್ಟು ಮೇಲೆ ಬಂದ್ಬಿಟ್ಟಿದೆ ಇದ್ ನೋಡ್ಬೋದು ಈಗ ಎಷ್ಟು ಈಸಿಯಾಗಿ ಹೋಗ್ತಾ.
ನೋಡಿ. ಆ
ಚಾಕುನ ಆ ಕೊಕೊಪಿಟ್ ಒಳಗಡೆ ತೂರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಒಳಗಡೆ ಹೋಗ್ತಾ ಇದೆ ಅಂದ್ರೆ ಅದು ನೀರಲ್ಲಿ ನೆನ್ಕೊಂಡು ಪುಡಿ ಆಗಿದೆ ಅಂತ ಅರ್ಥ.
ಚೆನ್ನಾಗಿ
ಈಗ ನಾವು ತೆಗೆದ್ಬಿಟ್ಟು ಚೀಲದಲ್ಲಿ ತುಂಬಿಡಬಹುದು.
ಈಗ ಇದೊಂದು ಚೀಲ ಪೂರ್ತಿ ಆಗಿದೆ, ಇನ್ನೊಂದು
ಗಟ್ಟಿ ಇದೆ, ಅದು ನೀರ್ ಹಾಕ್ಬಿಟ್ಟು ಮತ್ತೆ ಇಟ್ಟಿದ್ದೀನಿ. ಇನ್ನೊಂದ್ ದಿವಸ ಇಟ್ಬಿಟ್ಟು ಹಾಕಿದ್ರೆ ಇನ್ನೊಂದ್ ಚೀಲ ಸಿಗುತ್ತೆ. ಈಗ ಮತ್ತೊಂದು ಮಾಹಿತಿ ನೀಡಲಿದ್ದೇನೆ.
ಒಂದೇ ಸ್ಟ್ಯಾಂಡಲ್ಲೇ ಎರಡು ದೊಡ್ಡ ಗ್ರೋ ಬ್ಯಾಗು ಒಂದರ ಮೇಲೆ ಒಂದು ಇಡೋ ಥರ ನಾನು ಸ್ಟ್ಯಾಂಡ್ ಮಾಡಿದ್ದೆ. ಕೆಳಗಡೆ ಭಾಗದ್ದು ಸ್ವಲ್ಪ ಮಣ್ಣು ಕಡಿಮೆ ಇತ್ತು, ಮೇಲ್ಗಡೆ ಭಾಗದ್ದು ಜಾಸ್ತಿ ಜಾಸ್ತಿ ಮಣ್ಣು ಹಾಕಿ ಬಾಗ್ಬಿಟ್ಟಿತ್ತು ಸ್ಟ್ಯಾಂಡ್. ಇಳಿಸ್ಬಿಟ್ಟು ಕೆಳಗಡೆಗೆ ಸಪ್ರೇಟ್ ಮಾಡಿಬಿಟ್ಟಿದ್ದೀನಿ. ಕೆಳಗಡೆ ಗ್ರೋ ಬ್ಯಾಗಲ್ಲಿ ಏನು ಜಾಸ್ತಿ ಏನು ಬೆಳೆದಿರ್ಲಿಲ್ಲ, ಹಾಗಾಗಿ ನಾನು ಅದರಲ್ಲಿರೋ ಮಣ್ಣೆಲ್ಲ ತೆಗೆದ್ಬಿಟ್ಟು ಬೇರೆ ಮಣ್ಣು ಮಿಕ್ಸ್ ಮಾಡಿರೋದು, ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿರೋದೆಲ್ಲ ಹಾಕಿ ಮೇಲೆ ಗ್ರೋ ಬ್ಯಾಗಲ್ಲಿ ಇದ್ದಿದ್ದು ಎಲ್ಲ ಇದ್ರಲ್ಲಿ ಶಿಫ್ಟ್ ಮಾಡಿದ್ದೀನಿ. ಇದು ಮೇಲೆ ಖಾಲಿ ಮಾಡಿದ್ದೀನಿ. ಈಗ ಮಣ್ಣು ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊಪ್ಪಿಟ್ಟು ಒಂದು ಪ್ರಮಾಣ ಆದ್ರೆ ಮುಕ್ಕಾಲು ಪ್ರಮಾಣದಲ್ಲಿ ಮಣ್ಣು ಹಾಕಿ ಆಮೇಲೆ 1 ಕೆಜಿ ಅಷ್ಟು ಬೆಲ್ಲ ಹಾಕಿದ್ದೀನಿ. ಈ ತರ ಬೆಲ್ಲ ಅಲ್ಲಿ ಇಟ್ಟಿದ್ದೀನಿ. 2 ಕೆಜಿ ಹಿಂಡಿ ಹಾಕಿದ್ದೀನಿ. ಕಿಚನ್ ವೇಸ್ಟ್ ಗೊಬ್ಬರ 10 ಲೀಟರ್ ಪೇಂಟ್ ಬಕೆಟ್ ಅಲ್ಲಿ ತುಂಬ್ಕೊಂಡ್ ಬಂದಿದ್ದೀನಿ. ಎಲ್ಲವನ್ನು ಹಾಕ್ಬಿಟ್ಟು ಮಿಶ್ರಣ ಮಾಡಿ ಚೀಲದಲ್ಲಿ ತುಂಬಿ ಇಡ್ತೀನಿ. 3 ದಿನ ಇಡ್ತೀನಿ. ಸ್ವಲ್ಪ ಗೊಬ್ಬರ ಮಿಶ್ರಣ ಆಗ್ಲಿ, ಬೆಲ್ಲ, ಇದ್ಲು ಎಲ್ಲಾನು ಮಣ್ಣು ಕೊಕೊಪಿಟ್ ಒಳಗಡೆ ಮಿಶ್ರಣ ಆಗ್ಲಿ ನೀಟಾಗಿ.
ಇರೋ ಗ್ರೋ ಬ್ಯಾಗ್ಗೆ ತುಂಬಿಟ್ಟು ಸೊಪ್ಪು ಹಾಕೋಣ ಅಂತ ಇದ್ದೀನಿ.
ಈ ವಿಡಿಯೋ ನೋಡಿ ಸದುಪಯೋಗ
ಪಡಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.